ಗೂಂಡಾಗಿರಿ ಮಾಡಿರೋ wing commander ಅರೆಸ್ಟ್ ಯಾವಾಗ? ಮನಸೋ ಇಚ್ಛೆ ಹಲ್ಲೆ ಮಾಡಿದ wing commander ಬಂಧನ ಮಾಡೋದಿಲ್ವಾ? ಕನ್ನಡಿಗನ ಮೇಲೆ ಹಲ್ಲೆ ಮಾಡಿ ಸುಳ್ಳು ಹೇಳಿರೋದನ್ನ ಸಹಿಸೋದು ಹೇಗೆ? ಸೋಷಿಯಲ್ ಮೀಡಿಯಾದಲ್ಲಿ wing commander ಅರೆಸ್ಟ್ಗೆ ಒತ್ತಡಗಳು ಹೆಚ್ಚಾಗ್ತಾ ಇದೆ. wing commander Shiladitya Bose ಬಂಧನಕ್ಕೆ ಆಗ್ರಹಗಳು ಹೆಚ್ಚಾಗ್ತಾ ಇದೆ. ಎಕ್ಸ್ ನಲ್ಲಿ ಅರೆಸ್ಟ್ ಶಿಲಾದಿತ್ಯ ಬೋಸ್ ಹ್ಯಾಶ್ ಟ್ಯಾಗ್ ಸಖತ್ ಟ್ರೆಂಡಿಂಗ್ ನಲ್ಲಿದೆ. ಎಕ್ಸ್ ನಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿ ಟ್ರೆಂಡ್ ಮಾಡ್ತಾ ಇರುವಂತಹ ನೆಟ್ಟಿಗರು ದಾದಾಗಿರಿ ಗೂಂಡಾಗಿರಿ ಮಾಡಿರೋರನ್ನ ಬಿಡಬೇಡಿ ಅಂತ ಪಟ್ಟನ್ನ ಹಿಡಿಯಲಾಗಿದೆ. ನಿನ್ನೆ wing commander video ಒಂದನ್ನ ಬಿಡ್ತಾರೆ. ಆಗ ಏನ್ ನ್ಯಾಷನಲ್ ಮೀಡಿಯಾದವರು ಪ್ರಶ್ನೆ ಮಾಡಿದ್ದೇ ಮಾಡಿದ್ದು, ಬೊಬ್ಬೆ ಹೊಡ್ಕೊಂಡಿದ್ದೇ ಹೊಡ್ಕೊಂಡಿದ್ದು. ಈಗ ಹೊಡ್ಕೊಳ್ಳಿ ನೋಡೋಣ, ಯಾರ ದೌರ್ಜನ್ಯ ಅನ್ನೋದು ಇವಾಗ ಗೊತ್ತಾಗ್ತಾ ಇದೆಯಲ್ಲ, ಈಗ ಬೊಬ್ಬೆ ಹೊಡಿರಿ ನೋಡೋಣ ನ್ಯಾಷನಲ್ ಮೀಡಿಯಾದವರು. ನಿನ್ನೆ ಏನ್ ಬಾಯಿಗೆ ಬಂದಂಗೆ ಏನು ಸತ್ಯಾಸತ್ಯತೆಯನ್ನ ತಿಳ್ಕೊಳ್ಳದೆ ಸ್ಟೋರಿ ಮಾಡಿದ್ರಲ್ಲ, ಈಗ ಮಾಡಿ ನೋಡೋಣ. ಈಗ ನ್ಯಾಯ ಕೊಡ್ಸಿ ಕನ್ನಡಿಗರಿಗೆ. ಆಗಿರೋದು ಕನ್ನಡಿಗರಿಗೆ ಅನ್ಯಾಯ ಆಗಿರೋದು, ದೌರ್ಜನ್ಯ ಆಗಿರೋದು ಕನ್ನಡಿಗರ ಮೇಲೆ. ದಾದಾಗಿರಿ ಗೂಂಡಾಗಿರಿ ಮಾಡಿರೋನ್ನ ಬಿಡಬೇಡಿ ಅಂತ ಹೇಳಿ ಇದೀಗ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ wing commander. ಆ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀರಲ್ಲ, ಆ ದೃಶ್ಯವೇ ಹೇಳ್ತಾ ಇದೆ ಇಲ್ಲಿ ಯಾರು ದಾದಾಗಿರಿ ಮಾಡಿರೋದು, ಯಾರು ಗೂಂಡಾಗಿರಿ ಮಾಡಿರೋದು ಅಂತ ಹೇಳಿ. ಗಾಡಿಯಲ್ಲಿ ಟೂ ವೀಲರ್ ಅಲ್ಲಿ ವಿಕಾಸ್ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಟಚ್ ಆಗತ್ತೆ. ಕಾರ್ನಲ್ಲಿ wing commander ಮತ್ತೆ ಅವರ ಪತ್ನಿ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಟಚ್ ಆಗತ್ತೆ. ಹೌದು, ಇಂಥ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಆಗತ್ತೆ, ಏನೋ ಆಯ್ತು, ಏನೋ ತಪ್ಪಾಯ್ತಾ, ಆಯ್ತು ಸಾರಿ, ಏನಾದ್ರೂ ಸಮಸ್ಯೆ ಆಗಿದ್ಯಾ ಸರಿಪಡಿಸ್ಕೊಡ್ತೀನಿ ಅಥವಾ ಸರಿ ಮಾಡ್ಕೊಡ್ತೀನಿ ಅನ್ನುವಂತಹ ಮಾತುಗಳನ್ನ ಕೇಳ್ಪಟ್ಟಿದ್ದೀವಿ, ನೋಡಿದ್ದೀವಿ ಕೂಡ. ಬಟ್ ಆದ್ರೆ wing commander ಅಂತ ಹೇಳಿಸ್ಕೊಳ್ಳುವಂತಹ ಮಹಾನ್ ವ್ಯಕ್ತಿ ನಡ್ಕೊಂಡಿರುವಂತಹ ರೀತಿ ನಿಜಕ್ಕೂ ಖಂಡನೀಯ. ಕರವೇ ಅಧ್ಯಕ್ಷರು ಕೂಡ ಮಾತನಾಡಿದ್ರು, ಅವರು ಕೂಡ ಇದು ಖಂಡನೀಯ, ಆತನ ವಿರುದ್ಧ ಕೇಸ್ ದಾಖಲಾಗಬೇಕು, ಆತನ ಹೆಸರು ಕೂಡ ಉಲ್ಲೇಖ ಆಗ್ಬೇಕು, ರೌಡಿ ಶೀಟರ್ ಅಂತ ಹೇಳಿ ಮೆನ್ಷನ್ ಆಗ್ಬೇಕು ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ರು. ನೋಡಿ, ಎಕ್ಸ್ ಖಾತೆಯಲ್ಲಿ ಆಗಿರುವಂತಹ ಪೋಸ್ಟ್ಗಳನ್ನ ನೋಡ್ತಾ ಇದ್ದೀರಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ.
ಮೊದಲಿಗೆ ಹೆಲ್ಮೆಟ್ ತೆಗೆಯೋದಕ್ಕೂ ಕೂಡ ಬಿಡೋದಿಲ್ಲ ಶಿಲೇಂದ್ರ ಅವರು. ಆ ರೀತಿಯಾದಂತಹ ದೌರ್ಜನ್ಯ ದಬ್ಬಾಳಿಕೆಯನ್ನ ಮಾಡ್ತಾರೆ. ಸರಿ ಆಯ್ತು, ನನ್ನ ಫ್ರೆಂಡ್ ಅನ್ನಾದ್ರೂ ಕರ್ಸ್ಕೊಳ್ಳೋಣ ಅಂತ ಹೇಳಿ ಮೊಬೈಲ್ ಎತ್ಕೊಳಕ್ ಹೋದಂತಹ ಸಂದರ್ಭದಲ್ಲಿ ಆ ಮೊಬೈಲನ್ನೇ ಕಿತ್ತು ಎಕ್ಕಡೆ ಬೇಕೋ ಯಾವ ಕಡೆ ಬೇಕೋ ಆ ಕಡೆ ಬಿಸಾಕ್ತಾರೆ. ಅದಾದ ನಂತರ ಕೀಯನ್ನು ಅಂದ್ರೆ ಗಾಡಿ ಕೀಯನ್ನ ಕೂಡ ಕಿತ್ಕೊಂಡು ದಬ್ಬಾಳಿಕೆ ದೌರ್ಜನ್ಯನ್ನ ಮಾಡಿರುವಂತದ್ದು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಇದೀಗ ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡಿಗರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರ ಪ್ರಶ್ನೆಯಲ್ಲಿ ಉತ್ತರ ಸಿಗಬೇಕಾಗಿದೆ. ಆತನನ್ನ ಅರೆಸ್ಟ್ ಮಾಡಬೇಕು, ಬಂಧನ ಮಾಡಬೇಕು ಅಂತ ಹೇಳಿ.